ಈ ನನ್ ಮಕ್ಕಳು ಬಿರಿಯಾನಿ ತಿನ್ನೋಕ್ಕೋಸ್ಕರ ದುಡ್ಡು ಹೊಡಿಯಾಕೋಸ್ಕರ ಇದನ್ ಬಿರಿಯಾನಿ ಹಾಕ್ತಿರೋದು ನಿಮ್ ಬೇರೆ ಕೆಲಸ ಇಲ್ಲ ಮಾಡೋದಕ್ಕೆ ಯಾರು ಹೇಳೋ ಯಾರು ಇಲ್ವಾ ನಾಯಿಗಳು ಸಿಗುತ್ತೋ ಏನೋ ಗೊತ್ತಿಲ್ಲ ಇವರೇ ದೊಡ್ಡ ನಾಯಿಗಳು ಇವರೇ ತೊಗೊಂಡ್ಬಿಡದ್ ಸ್ವಂತ ಖರ್ಚಿಗೆ ಹಾಕ್ಬೇಕು ಗೌರ್ಮೆಂಟ್ ಖರ್ಚು ತಿನ್ಕೊಂಡು ಇದು ಅಂತ ಈ ನನ್ನ ಮಕ್ಕ ಎಲ್ಲ ಕಳ್ರು ನನ್ನ ಮಕ್ಕಳು ಬರೀ ಬೇಬಲ್ ಹೋಗಿ ಜನಗಳು ದಿನ ಆಕ್ಸಿಡೆಂಟ್ ಆಗಿ ಸಾಯ್ತಾ ಇದಾರೆ ರೋಡ್ ಗಳು ಅವರು ಕಾಂಗ್ರೆಸ್ ಸರ್ಕಾರ ಸೇರ್ಕೊಂಡು ಬೀದಿ ನಾಯಿಗಳಿಗೆ ಬಿರಿಯಾನಿ ಮತ್ತೆ ಎಗ್ ರೈಸ್ ಕೊಡ್ಬೇಕು ಅಂತ ಎರಡು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಮೀಸಲಿಡ್ತಾ ಇದ್ದಾರೆ ನಾಯಿಗೆಲ್ಲ ಮಾಮೂಲಿ ಮೂಳೆ ಹಾಕ್ಬಿಟ್ಟು ಮಾಂಸದ ರೇಟ್ ಹಾಕೊಂಡು ತಿನ್ಕೊಂತಾರ ಅಷ್ಟೇ ಇವಾಗ ಎಲ್ಲ ನೀವು ಕಣ್ಣ ಇಂದಿರಾ ಕ್ಯಾಂಟೀನ್ ಅಂತ ನಡೀತಾ ಏನು ನಡೀತಾ ಇದೆ ಬರೀ ಪೇಪರ್ ಅಡ್ವರ್ಟೈಸ್ಮೆಂಟ್ ರೀ ಎಲ್ಲ ಸ್ಕ್ಯಾಮ್ ಎಲ್ಲ ಸರ್ಕಾರ ಬರೋದು ದುಡ್ಡು ಮಾಡಕ್ರಿ ನಾವು ನೀವು ಬೇಕೊಪ್ಗಳು ನೀರಿನ ಬಿಲ್ ಜಾಸ್ತಿ ಮಾಡಿದ್ರು ಮನೆ ಟ್ಯಾಕ್ಸ್ ಟ್ವೆಂಟಿ ಪರ್ಸೆಂಟ್ ಮಾಡಿದ್ದಾರೆ ಯಾರ್ದು ಗಾಡಿ ಮಾಡ್ತೀರಾ ಅವ್ನು ಹೇಳ್ತಾನೆ ಕಮಿಷನರ್ ಮನೆಗೆ ಹೋಗ್ಬೇಕ ಈ ನನ್ನ ಮಕ್ ಎಲ್ಲ ಕಳರು ನನ್ನ ಮಕ್ಳು ಬರೀ ಪೇಪರ್ ಹೋಗಿ ಅಲ್ಲ ಸರ್ ಜನಗಳಿಗೆ ಒಂದ್ ಏನು ಸೌಲಭ್ಯ ಕೊಡಲ್ಲ ನಾಯಿಗಳು ಕೊಡ್ತಾರೆ ಇವರು ಈ ನಮ್ ಜನಗಳು ಎರಡ್ ಸಾವಿರ ರೂಪಾಯಿ ಆಸೆಗೆ ಓಟ್ ಹಾಕ್ಬಿಟ್ರು ಇವತ್ತು ಕಣ್ಣು ಬಾಯ್ ಬಿಟ್ಟು ನೋಡ್ತಾ ಇದಾರೆ ಈಗ ಒಬ್ಬ ಸಾಮಾನ್ಯ ಆರ್ಡಿನರಿ ಮ್ಯಾನುವ ಈ ಬೀದಿಲ್ ನಾಯಿ ಏನಾರ ನಿಂತಿದ್ರೆ ಅವ್ನೋ ತಿಂತಿದ್ರು ಅದ್ ಹಾಕ್ತಾನೆ ಇವ್ರು ಏನ್ ಹಾಕ್ಬೇಕಾಗಿಲ್ಲ ಈಗ ಇವರು ಒಂದು ಅಷ್ಟು ದಿವಸ ಕೊಡ್ತಾರೆ ಇವ್ರ ಸರ್ಕಾರ ಹೋಯ್ತು ಅಂದ್ರೆ ಆಮೇಲೆ ಇನ್ನೊಂದು ಸರ್ಕಾರ ಬಂದು ಇವ್ರು ಮಾಡ್ತಾರ ಮಾಡಲ್ಲ ನಾಯಿಗಳು ಏನು ಮಾಡ್ತವೆ ರುಚಿ ನೋಡಿರ್ತಾವ ಇವ್ರು ಕೊಡ್ತಾ ಇಲ್ಲ ಉಂಟು ಮಕ್ಳುಗಳು ಸಣ್ಣ ಸಣ್ಣ ಈಗ ಎಷ್ಟು ಅದಕ್ಕಿಂತ ಇನ್ನೂ ಜಾಸ್ತಿ ಕರ್ಚತವೆ ಫಸ್ಟ್ ರೋಡ್ಗಳು ಮಾಡಕ್ ಕೇಳಿ ಅವ್ರಿಗೆ ಜನಗಳು ದಿನ ಆಕ್ಸಿಡೆಂಟ್ ಹಾಕಿ ಸಾಯ್ತಾ ಇದಾರೆ ರೋಡ್ಗಳು ಮಾಡಕ್ ಕೇಳಿ ಅವ್ರು ನಾಯಿಗೆ ಸಿಗುತ್ತೆ ಅನ್ಸುತ್ತ ಮಾಂಸ ನಾಯಿಗಳು ಸಿಗುತ್ತೋ ಏನೋ ಗೊತ್ತಿಲ್ಲ ಮತ್ತು ಅಲ್ಲಿ ಮಾಡ್ತಾರೆ ನೋಡಿ ಅವ್ರು ಸಿಗುತ್ತೆ ಚೆನ್ನಾಗಿ ನಾಯಿಗಳು ಖಂಡಿತ ಸಿಗೋಲ್ಲ ಅವಶ್ಯಕತೆ ಏನಿದೆ ಬೀದಿ ನಾಯಿ ಏನಕ್ಕೆ ಸಾಕ್ಬೇಕು ಮೊದಲು ಅದರಿಂದ ಎಷ್ಟು ಅಪಾಯ ಇದೆ ಗೊತ್ತಾ ರೋಡಲ್ಲಿ ಕಾಲ ಬರಕಾಲ ಕಚ್ತು ಅಂದ್ರೆ ನಾವು ಸಾಯ್ಬೇಕು ಡಯಬಿಟಿಸ್ ರೋಗಗಳೆಲ್ಲ ಎಷ್ಟೋ ಜನ ಒದ್ದಾಡ್ತಾ ಇದಾರೆ ಕಂಪ್ಲೇಂಟ್ಸ್ ಕೊಡ್ತಾ ಇದಾರೆ ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿ ಅದ್ ಬಿಟ್ಟು ನಾವು ಅದು ಚಿಕನ್ ಹಾಕ್ತೀವಿ ಮಟನ್ ಹಾಕ್ತಿವಿ ಅದು ಹೆಂಗಾಯ್ತು ಅಂದ್ರೆ ನಮ್ಮ ಕೆಂಡ ನಾವೇ ಕಟ್ಕೊಂಡಂಗಾಯ್ತು ನನ್ನ ಅಭಿಪ್ರಾಯ ಅದೆಲ್ಲ ಮಾಡಬಾರ್ದು ಬಹಳ ಶುದ್ಧ ಮೂರ್ಖತನ ಅಂತ ಹೇಳ್ಬೋದು ಅದನ್ನ ಅವರು ಇವಾಗ ಏನ್ ಹೇಳ್ತಾರೆ ಅಂದ್ರೆ ಈ ಬಿರಿಯಾನಿ ಹಾಕಿದ್ರೆ ನಾಯಿಗಳು ಅಟ್ಯಾಕ್ ಮಾಡಲ್ಲ ಅಂತ ಹೇಳ್ತಿದ್ದಾರೆ ಹೆಂಗೆ ಅಂದ್ರೆ ನನ್ನ ಊಟಕ್ಕಿತ್ತು ನಿಮ್ಗೆ ಕೊಟ್ಟಂಗಾಯ್ತು ನಿಮ್ ಬೇರೆ ಕೆಲಸ ಇಲ್ವಾ ಮಾಡೋದಕ್ಕೆ ಯಾರು ಹೇಳೋ ಕೇಳೋಕ ಯಾರ ಇಲ್ವಾ ನಿಮ್ ಸಂಬಳ ತೊಗೊಂಡೆ ಮಾಡ್ತೀರಾ ಮಾಡಿ ನಿಮ್ಮನೇದ ತಂದಾಕಿ ಯಾವ ಗೌರ್ಮೆಂಟ್ ಒಬ್ಬಳು ಸಂಬಳ ಹೋಗ್ಬೇಡಿ ಮಾಡಿ ಕೆಲಸ ಎಷ್ಟು ಜನ ಬೀದಿ ಬಂದ್ಬಿಡಿದಾರೆ ಫ್ರೀ ಸ್ಕೀಮ್ ಫ್ರೀ ಸ್ಕೀಮ್ ಅಂತ ಅಂದ್ಬಿಟ್ಟು ಇವಾಗ ಯಾರು ಆಗ್ತಾರೆ ಅಂತ ಯಾರು ಗ್ಯಾರಂಟಿ ಇದೆ ಹಾಕ್ತಾರೋ ಇಲ್ವಾ ಯಾರು ಗೊತ್ತು ಇದೊಂದು ಸ್ಕ್ಯಾಮ್ ಅಂತಾನೆ ಹೇಳ್ಬೋದು ಬೇರೆ ಎಷ್ಟೊಂದು ಪ್ರಾಬ್ಲಮ್ ಇದೆ ಒಂದು ರೋಡ್ ಸರಿ ಇಲ್ಲ ಬರೀ ಇದು ಬೋಗಸ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ ಇಲ್ಲ ಸರ್ ಬರ್ತಿಲ್ಲ ಅದು ಯಾಕೆಂದ್ರೆ ದುಡ್ಡು ಮಾಡ್ತಾರೆ ಹೌದು ಹಾಕ್ಬಿಟ್ಟು ಕುಟ್ಬಿಟ್ರೆ ಅವು ಜನ ನಮ್ಮ ಜನ ಮಾಂಸ ಹಾಕೊಂಡ್ ತಿಂದವಲ್ಲ ಏನ್ ಮಾಡೋದು ಜನಗಳು ಇಡ್ಕೊಂಡ್ ತಿಂದವಲ್ಲ ಮಕ್ಳು ಮರೀನಾ ಅಷ್ಟೇ ಇನ್ನೇನು ಇಲ್ಲ ಇವಾಗ ಒಂದ್ ದಿವ್ಸ ಮಾಂಸ ಹಾಕಿ ಇನ್ನೊಂದ್ರೆ ಈಗ ಅಲ್ಲಿ ಹಾಕಿ ಜನಗಳ ಮೇಲೆ ತೊಂದರೆ ಕೊಡೋದಕ್ಕೆ ಬದಲು ಹಿಡಿದ್ಬಿಟ್ಟು ಅಲ್ಲೆಲ್ಲ ಒಂದ್ ನಾಯಿ ಡಾಗದ್ದು ಅದೇ ಇದ್ದು ಹಾಸ್ಪಿಟಲ್ ಇದೆ ಅಲ್ಲಿ ಇದರೊಳಗೆ ಅಲ್ಲಿಗೆ ಹಾಕ್ಬಿಟ್ಟು ಹಾಕ್ಲಿ ಈಗ ಮಾಮೂಲಿ ಒಯ್ತಾ ಇದ್ರೆ ಮಕ್ಳು ಒಂಟಿ ಇದ್ರೆ ಅಲ್ಲೇ ಹಿಡಿದು ಕಚ್ತವೆ ಇನ್ನ ಅಟ್ಯಾಕ್ ಮಾಡೇ ಮಾಡ್ತವೆ ಇದು ಸರಿ ಅಂತ ಅಂತ ಕಾಣಿಸಲ್ಲ ನನಗೆ ಮನುಷ್ಯರಿಗೆ ಮಾಡೋಕ್ಕೆ ಹೋಗ್ತಿಲ್ಲ ಇನ್ನು ಏನು ಮಾಡ್ತಾರೆ ಹೇಳಿ ಇರೋರಿ ತಿನ್ನಕ್ಕೆ ಬಡವರಿಗೆ ಕೊಡ್ತಾ ಇಲ್ಲ ನಾಯಿಗಳು ಕೊಟ್ಟು ಏನು ಪ್ರಯೋಜನ ಎಲ್ಲ ತಿಳಿ ನಾಯಿಗಳು ಎಲ್ಲರಿಗೂ ಕಚ್ಬಿಡ್ಲಿ ಅಂತ ಕೊಡ್ತಾ ಇದಾರೆ ಇವರೇ ದೊಡ್ಡ ನಾಯಿಗಳು ಇವರೇ ತೊಗೊಂಡ್ಬಿಡ್ತಾರೆ ಒಂದು ನಿಮಿಷ ಮೊಟ್ಟೆ ಭಾಗ್ಯ ಅಂತ ಮಾಡ್ಬಿಟ್ಟು ಯಾರಿಗೋಯ್ತು ಮಕ್ಳಿಗೋಗ್ತಾ ಆ ಖಾತೆ ಅವ್ರಿಗೆ ಹೋಯ್ತು ಹಂಗೆ ನಾಯಿ ಬಾಗಿ ಅಂತ ಆ ನಾಯಿ ಯಾರಿಗೆ ರಿಲೀಸ್ ಮಾಡ್ತಾರೆ ಅವ್ರಿಗೆ ಹೋಯ್ತದ ನಾಯಿಗಳಿಗೆ ನಿಮ್ಮಂಥವ್ರು ನಮ್ಮಂಥವ್ರು ಮಾಮೂಲಿ ರೋಡಲ್ಲಿ ಹಾಕ್ತಿವಿ ತಿನ್ಕೊಂಡಾಗ ಖಾತೆ ಹೋಯ್ತವೆ ಈ ನಾಯಿಗಳು ತಿನ್ಕ ದುಡ್ಡು ಮಾಡ್ಕತ್ತಾರೆ ನಾಯಿಗಳಿಗೆ ಬಿರಿಯಾನಿ ಮತ್ತೆ ರೈಸ್ ವ್ಯವಸ್ಥೆ ಮಾಡ್ತಾರಂತೆ ಏನು ಹೇಳ್ತೀರಾ ಸರ್ಕಾರ ಸರ್ ಅದು ತಪ್ಪು ನಾಯಿಗಳಿಗೆ ಬಿರಿಯಾನಿ ಹಾಕಿದ್ರೆ ಅವಕ್ ಮಾಮೂಲಿ ಊಟ ಹಾಕಿ ಬಿರಿಯಾನಿ ಹಾಕಿ ಅದನ್ನು ರ್ಯಾಶ್ನೆಸ್ ಮಾಡಿ ಅದು ಮಾಂಸ ತಿಂದಾದ್ಮೇಲೆ ಜನಗಳ ಮೇಲೆ ಅಟ್ಯಾಕ್ ಆಗುತ್ತೆ ಗೊತ್ತಾಯ್ತಾ ಇದಕ್ಕೆ ಸರಿಯಲ್ಲ ಒಂದು ಇದು ಬಿರಿಯಾನಿ ಹಾಕೋದು ನಾಯಿಗಲ್ಲ ಈ ನನ್ನ ಮಕ್ಳು ಬಿರಿಯಾನಿ ತಿನ್ನೋಕ್ಕೋಸ್ಕರ ದುಡ್ಡು ಹೊಡಿಯೋಕ್ಕೋಸ್ಕರ ಇದನ್ನ ಬಿರಿಯಾನಿ ಹಾಕ್ತಿರೋದು ನಾಯಿ ಬಿರಿಯಾನಿ ನಾಯಿ ಬಿರಿಯಾನಿ ಇವರೇ ತಿಂತಾರೆ ನಾಯಿಗೇನು ಹಾಕಲ್ಲ ಕಳ್ಳನ ಮಕ್ಕಳು ಅಂತ ಹೇಳಿ ನೋಡಿ ಇದು ಬಿರಿಯಾನಿ ನಾಯಿಗಲ್ಲ ಅದು ಮನುಷ್ಯರಿಗೆ ಸ್ವಂತ ಖರ್ಚಿಗೆ ಹಾಕಬೇಕು ಗೋರ್ಮೆಂಟ್ ಖರ್ಚುಗಳ್ಕೊಂಡು ಇರೋನಂತ ಪಲ್ಸೋಗಿರೋದು ಪಳಸೋಗಿರೋದು ತಂದು ಅದಕ್ಕೆ ಹಾಕೊಳ್ಳೋದು ನಾನು ಆಗದೆ ಅಂತ ಫೋಟೋ ಹೊಡ್ಕೊಳ್ಳೋದು ಅಲ್ಲೋಗಿ ಇದು ತಿನ್ಕೊಳ್ಳಿ ರೀ ನಮ್ ಸ್ವಾತಂತ್ರ್ಯ ಬಂದು ಈ ಮಾತೇ ನಾನು ಕೇಳಿಲ್ಲ ರೀ ಎಲ್ಲರಿ ಇರೋ ಜನಗಳಿಗೆ ಊಟ ಆಗ್ತಾ ಇಲ್ಲ ಭಿಕ್ಷೆ ಬೇಡ್ತಾವ್ರ ಜನಗಳು ನಾಯಿಗೇನಾಗ್ತಾರ ಇವ್ರು ಬಂದಿದೆ ಇವರು ಬಳ್ಕೊಂಡ್ ಬಳ್ಕೊಂಡು ತಿಂತಾವ್ರೆ ಇವರು ಜನಗಳಿಗೆ ಏನ್ ಮಾಡ್ತಾರೆ ಹಾಲಿನ ಮೇಲೆ ಜಾಸ್ತಿ ಬಚ್ಚಾರ್ಜ್ ನಮ್ಗಂತ ಹದಿನಾಲ್ಕು ರೂಪಾಯಿ ಬಚ್ಚಾರ್ಜ್ ಜಾಸ್ತಿ ನೀರಿನ ಬಿಲ್ ನೂರ್ ಸಾವಿರ ಐದು ಸಾವಿರ ಬರ್ತದೆ ಕರೆಂಟ್ ಬಿಲ್ ಎರಡ್ ಸಾವಿರ ಫ್ರೀ ಕೊಟ್ಬಿಟ್ಟು ಐದು ಸಾವಿರ ಮಾಡ್ತಾರೆ ಕಂದಾಯ ಜಾಸ್ತಿ ಬಿಬಿಎಂಪಿ ಅಧಿಕಾರಿಗಳು ಏನ್ ಕಾರಣ ಕೊಡ್ತಾರೆ ಅಂದ್ರೆ ನಾಯಿಗಳಿಗೆ ಬಿರಿಯಾನಿ ರೈಸ್ ಹಾಕಿದ್ರೆ ಅವು ಅಟ್ಯಾಕ್ ಮಾಡಲ್ಲ ಅದಕ್ಕೆ ನಾವು ಹಾಕ್ತಾ ಇದೀವಿ ಕಚ್ಬಿಡ್ಲಿ ಅಂತ ಕಚ್ಚು ಗಾಯ ಆಗಬಿಡ್ಲಿ ಅಂತ ಇಟ್ಟರೆ ಹಾಸ್ಪಿಟಲ್ ಇಂಜೆಕ್ಷನ್ ಮನಿ ಹದಿನಾರು ಇಂಜೆಕ್ಸ್ ಅಲ್ಲಿ ಮೂರ್ ಮನೆ ನಿಲ್ಲಿ ಜನಗಳನ್ನ ಹಾಳು ಮಾಡಿ ಮಾಡಿ ನಾಯಿಗೆ ಹಾಕೋದು ನಾಯಿಗಳಿಗೆ ಇಷ್ಟ ದಿವಸ ಇವಾಗ ಬಿರಿಯಾನಿ ಹಾಕಿಬಿಟ್ಟು ಇನ್ನು ಹೆಚ್ಚಿಗೆ ಮಕ್ಳು ಮರಿ ದೊಡ್ಡರ್ ಎಲ್ಲ ಕಚ್ಚಕ್ಕೆ ಇನ್ನು ಸ್ಟಾರ್ಟ್ ಮಾಡ್ತವೆ ಆದ್ರ ರುಚಿ ನೋಡಿ ಸರ್ಕಾರದ ಟ್ಯಾಕ್ಸ್ ಹಣನ ಲೂಟಿ ಹೊಡಿಯೋಕೆ ಇದು ಪ್ಲಾನ್ ಮಹೇಶ್ ಊಟ ಸರಿ ಈಗ ಆಗ್ತಾ ಇಲ್ಲ ಇನ್ನು ನಾಯಿಗಳಿಗೆ ಏನು ಸರ್ ಮಾಡ್ತಾರೆ ಅವರು